ನಮಸ್ಕಾರ. RangiTaranga ಅನ್ನೋ ಒಂದು ಈ ಚಿತ್ರದ trailer ನಾನು ನೋಡಿದೆ, ತುಂಬಾನೇ ಇಂಪ್ರೆಸ್ ಆಗಿದ್ದೀನಿ. ಯಾಕಂದ್ರೆ ಒಂದು trailer ಅನ್ನೋದೇನಿರುತ್ತೆ, ಪ್ರತಿ ಸಿನಿಮಾದ ಒಂದು ಇನ್ವಿಟೇಷನ್ ಕಾರ್ಡ್ ಇದ್ದಾಗೆ. ನಾನ್ ನಂಬೋದು ಒಂದು trailer ಇಂದ ಆ ಸಿನಿಮಾ ವ್ಯಾಲ್ಯೂ ಏನು ಅಥವಾ ಅದು ಯಾವ ಮಟ್ಟದಲ್ಲಿ ಸಿನಿಮಾ ತಯಾರಾಗಿದೆ ಅನ್ನೋದು ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋರೆಲ್ಲ ಮೋಸ್ಟ್ ಆಫ್ ದೆಮ್ ಮೊದಲನೇ ಪ್ರಯತ್ನ, ಹೊಸ ಪ್ರಯತ್ನ, ಹೊಸಬ್ರು. ಸೊ ತುಂಬಾ ಖುಷಿ ಆಗ್ತಿದೆ ನಮ್ಮ ಇಂಡಸ್ಟ್ರಿಲಿ ಈ ತರದ ಒಂದು ಸಿನಿಮಾ ಬರ್ತಾ ಇರೋದು. ಯಾಕಂದ್ರೆ ಕ್ವಾಲಿಟಿ ತುಂಬಾ ಮುಂದಿದ್ದಾರೆ ಅಂಡ್ ಅದ್ ನೋಡ್ತಿದ್ರೇನೆ ನಮಗ್ ಬಹಳ ಖುಷಿ ಆಗಿದೆ. ಇಂಡಸ್ಟ್ರಿಗೆ ಈ ತರದ ಸಿನಿಮಾಗಳು ಬರಬೇಕು, ಈ ತರದ ತಂತ್ರಜ್ಞರು ಬರಬೇಕು. ಈ ಸಿನಿಮಾದ ಇನ್ನೊಂದು ವಿಶೇಷತೆ ಅಂದ್ರೆ ಲ್ಯಾನ್ಸ್ ಕ್ಯಾಪ್ಲಿನ್ ಅಂತ ಹಾಲಿವುಡ್ ಸಿನಿಮಾಟೋಗ್ರಫರ್ ಒಬ್ರು ಕೆಲಸ ಮಾಡಿದ್ದಾರೆ ಅಂಡ್ ವಿಲಿಯಂ ಡೇವಿಡ್ ಅಂತ ಇನ್ನೊಬ್ರು ಕನ್ನಡದವರೇನೆ. ಸೊ ಇಬ್ರು ಸೇರಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಕ್ವಾಲಿಟಿ ಬೇರೆ ಲೆವೆಲ್ಗೆ ಇದೆ. ನಾನು ಫಸ್ಟ್ ನನ್ಗೆ trailer ನೋಡಿದಾಗ ಇಂಪ್ರೆಸ್ ಆಗಿದ್ದು ಸಿನಿಮಾಟೋಗ್ರಫಿನೇ. ಒಂದೊಂದು ಫ್ರೇಮನ್ನು ಪೇಂಟಿಂಗ್ ತರ ಇದೆ. ಅಂಡ್ ಇನ್ನೊಂದು ಇಂಪ್ರೆಸ್ ಆಗಿದ್ದು ನಿರೂಪ್ ಹೀರೋ, ತುಂಬಾ ಅಪೀಲಿಂಗ್ ಆಗಿದೆ ಫೇಸ್ ಅಂಡ್ ನೋಡ್ತಾ ಇದ್ರೇನೆ ಒಂದು ಹೀರೋ ಮೆಟೀರಿಯಲ್ ಅಂತ ಅನ್ನಿಸ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಅಂಡ್ ಡೈರೆಕ್ಟರ್ ANUP BHANDARI ಅವರು ಇದ್ರ ಮುಂಚೆ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತುಂಬಾ ಹೆಸರು ಮಾಡಿದಂತವ್ರು ಅಂತ ಗೊತ್ತಾಯ್ತು. ಈ ಒಂದು ಚಿತ್ರ ಮಾಡಿದ್ದಾರೆ. ಎಲ್ಲರೂ ಈ ಚಿತ್ರ trailer ನೋಡಿದ್ರೆ ಮೆಚ್ಕೋತೀರಾ ಅಂತ ಅನ್ಕೊಂಡಿದೀನಿ. ಈ ತರ ಸಿನಿಮಾಗಳು ಬಂದಾಗ ನನಗೂ ಗೊತ್ತಿಲ್ಲ, ನಿಮ್ಮಷ್ಟೇ ನಾನು trailer ನೋಡಿದೀನಿ ಅಷ್ಟೇ, ಬ್ಲಾಂಕ್ ಆಗೇ ಇದ್ದೀನಿ ಸಿನಿಮಾ ಹೇಗಿರುತ್ತೆ ಅಂತ. ಬಟ್ ಈ trailer ಒಂದು ಗೌರವ ಸಲ್ಲಬೇಕು. ಎಲ್ಲರೂ ಈ trailer ನ ಶೇರ್ ಮಾಡಿ ನೋಡಿ. ಈ ತರ ಸಿನಿಮಾ ಬಂದಾಗ ಪ್ರೋತ್ಸಾಹ ಕೊಡಿ. ಸಿನಿಮಾ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಅದನ್ನ ದೊಡ್ಡ ಹಿಟ್ ಮಾಡಬೇಕು. ನಿಮ್ಮೆಲ್ಲರೂ ಸಪೋರ್ಟ್ ಒಳ್ಳೆ kannada ಸಿನಿಮಾಗಳಿಗೆ ಇರಬೇಕು. Thank you.
Rangitaranga.